ಇಷ್ಟೊತ್ತಾದ್ರೂ ಯಾಕೆ ನಾನು ಪ್ರೇಮ್ ಬರ್ಲಿಲ್ಲ ಯಾವಾಗ್ಲೂ ನನಗಿಂತ ಮುಂಚೆನೆ ಬಂದ್ ಕಾಯ್ತಾ ಇದ್ರು ಇವತ್ ಯಾಕ ಇಷ್ಟ್ರೂ ಏನೋ ಬಂದ್ರ ಯಾವಾಗ್ಲೂ ನನಗಿಂತ ಮುಂಚೆನೆ ಬಂದ್ ಕಾಯ್ತಿದ್ರಿ ತಾನೇ ನಾನು ಇಲ್ಲೊಬ್ಳು ನಿಮ್ಗೋಸ್ಕರ ಕಾಯ್ತಿರ್ತೀನಿ ಅನ್ನೋದು ನಿಮ್ಗೆ ನೆನಪೇ ಇಲ್ಲ ಅನ್ಸುತ್ತೆ ಎಲ್ಲಿ ಬಹು ಹೋಗಿ ನೀವು ತಮಾಷೆ ಮಾಡಬೇಡಿ ಸಾಕು ನಿಲ್ಲಿಸಿ ನಿನ್ನ ತಮಾಷೆನ ನಾನು ನಿಮ್ಗೋಸ್ಕರ ಕಾಯ್ತಿದ್ದೆ ಅಂದೆ ಓಹೋ ಹಾಗೋ ನಿನ್ನನ್ನು ನಾನು ಮರೆತಿದ್ದರೆ ತಾನೇ ನಿನ್ನ ನೆನಪಾಗುತ್ತೆ ನನ್ನ ಉಸಿರಿನ ಪ್ರತಿ ಉಸಿರಾಟದಲ್ಲೂ ನಾನು ನಾನಿಡುವ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ನೆನಪೇ ನನ್ನನ್ನು ನೆರಳಂತೆ ಹಿಂಬಾಲಿಸುತ್ತಿದೆ ಅಂದಾಗ ಸಾಕು ಸಾಕು ನೀವೊಬ್ರು ಮಾತಿನ ಮಲ್ಲ ಎಂಬುದು ನನಗೆ ಚೆನ್ನಾಗಿ ಗೊತ್ತು ಅದರಲ್ಲೂ ನೀವೊಬ್ಬರು ಹೋರಾಟಗಾರ ಆದರ್ಶ ವ್ಯಕ್ತಿ ನೀವು ಬಿಸಿ ಇರ್ತೀರಪ್ಪ ನಮ್ಮನ ಭೇಟಿ ಆಗಕ್ಕೆ ನಿಮ್ಗೆ ಸಮಯನೇ ಸಾಕಾಗಲ್ಲ ಅಲ್ವಾ ನಿಜರನ್ನ ರಾಜ್ಯ ಮಟ್ಟದ ಎಲ್ಲಾ ಸಂಘಟನೆಗಳ ಸಭೆ ಇತ್ತು ಎಲ್ಲರೂ ಸೇರಿ ನಮ್ಮ ಈ ಭಾಗದ ನೀರಾವರಿ ಯೋಜನೆಗಾಗಿ ಉಗ್ರ ಹೋರಾಟ ಕೈಗೊಳ್ಳಲು ತೀರ್ಮಾನಕ್ಕೆ ಬರಲಾಯಿತು ಅಷ್ಟೆಲ್ಲ ಜವಾಬ್ದಾರಿ ನನ್ನ ಮೇಲಿರುವಾಗ ಅದನ್ನೆಲ್ಲ ಮುಗಿಸಿಕೊಂಡು ಬರಲು ಕೊಂಚ ಸಮಯವಾಯಿತು ಹೌದು ಈ ನನ್ನ ಹೃದಯ ದೇವಿ ನನಗಿಂತ ಮೊದಲೇ ಬಂದು ಕಾಯುವುದನ್ನು ಕಂಡರೆ ಏನೋ ವಿಶೇಷವಿದೆ ಎಂದನಿಸುತ್ತಿದೆ ಹಾಗೇನಿಲ್ಲ ಪ್ರೇಮ್ ನಾನು ನಂಬಲ್ಲ ಪ್ರೀತಿಸಿದ ಹುಡುಗಿಗಾಗಿ ಅರ್ಧ ಗಂಟೆ ಮುಂಚೆ ಬಂದು ಚಡಪಡಿಸುತ್ತಾ ಅವಳು ಬರುವ ದಿಕ್ಕನ್ನೇ ನೂರು ಬಾರಿ ನೋಡುವ ಕೆಲಸ ನಮ್ಮಂತ ಹುಡುಗರದು ಕಾಯುವ ಹುಡುಗರನ್ನು ಕಾಯಿಸಿ ಕಾಯಿಸಿ ಸುಮ್ಮನೆ ಸತಾಯಿಸಿ ಸ್ವಲ್ಪ ತಡವಾಗಿ ಬಂದರೆ ಕಣ್ಣಲ್ಲೇ ಸಾಯಿಸಿ ಬೆರಳ ತುದಿಯಲ್ಲೇ ಕುಡಿಸುವ ಕಾರ್ಯ ನಿಮ್ಮಂತ ಚೆಲುವೆ ಇರೋದು ಹೀಗಿರುವಾಗ ಈ ದಿನ ಈ ನನ್ನ ಚೆಲುವೆ ಚಂದ್ರಮನಿಗೆ ಕಾಯುವ ಚಕೋರಿಯ ಹಾಗೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುವುದನ್ನು ಗಮನಿಸಿದಾಗ ಯಾವುದೋ ವಿಷಯಕ್ಕೆ ಪೀಠಿಕೆ ಇದು ಅಂತ ನನಗೆ ಗೊತ್ತಾಗಿ ಹೋಗಿದೆ ನೀವು ತುಂಬಾ ನಿಪುಣರು ನೋಡಿ ಅಂದ ಹಾಗೆ ನಿಮ್ಗೋಸ್ಕರ ನಾನೇನು ಕಾಯ್ತಾನಿದ್ದು ನಿಜ ಆದ್ರೆ ಹಣೆಯಗೆರೆ ಓದು ಹಣೆಯಗೆರೆ ಓದುವ ಗೋಜಿಗೆ ನಾನೇಕೆ ಹೋಗಲಿರನ್ನ ಈ ನಿನ್ನ ಸುಂದರ ಕಂಗಳೆ ನಿನ್ನ ಮನಸ್ಸಲ್ಲಿ ಓಡಿರುವ ಪ್ರಶ್ನಾರ್ಥಕ ಚಿಹ್ನೆಯನ್ನು ನಿಚ್ಚಳವಾಗಿ ತೋರಿಸುವ ಕನ್ನಡಿಯಾಗಿದೆ ನಿಜ ಪ್ರೇಮ್ ನಿಮ್ಮ ಮಾತು ನೂರಕ್ಕ ನೂರು ಸತ್ಯ ನಿಮ್ಮ ಮಾತು ಅಂದಹಿ ನನ್ನ ಆತಂಕದ ಶಾಂತ ಸಾಗರದಲ್ಲಿ ತೇಲಾಡುತ್ತಿರುವ ನಮ್ಮಿಬ್ಬರ ಪ್ರೇಮ ಯಾವುದೋ ಬಿರುಗಾಳಿಗೆ ಸಿಕ್ಕು ಸಿಕ್ಕು ತೇಲಾಡುವ ಹಾಗೆ ಮುನ್ಸೂಚನೆ ನನಗೆ ನೀಡುತ್ತಿದೆ ನನ್ನ ಎದೆಯಕ್ಕೋ ಭಯದ ಗೂಡಾಗಿ ಅನ್ನ ಆತಂಕದ ಕಾಡುತ್ತಿದೆ ಧೈರ್ಯ ತಗರಿಸಿದ ಪ್ರೀತಿಸಿದ ಮೇಲೆ ಮನದ ನಿರಾತಂಕವಾಗಿರೋರನ್ನ ಬಿರುಗಾಳಿ ಬೀಸಿದರು ಕೆಂಡದ ಮಳೆ ಸುರಿದರು ಈ ಭೂಮಿಯೇ ನನ್ನ ಹೃದಯದ ಧಮನಿ ಧಮನಿಯಲ್ಲಿ ಎಂದು ಹೀಗಿರುವಾಗ ನಮ್ಮ ಒಲವಿನ ಪಯಣಕ್ಕೆ ಅಡ್ಡಿಯೇ ಇಲ್ಲ ನೀನು ನಿಶ್ಚಿಂತೆಯಿಂದಿರು ರನ್ನ ಹೇಗೆ ನಿಶ್ಚಿಂತೆಯಿಂದ ಇರಲಿ ಪ್ರೇಮ್ ನನ್ನ ಮಾವ ನನ್ನ ಮದುವೆ ವಿಚಾರ ಮನೆಯಲ್ಲಿ ಮಾತನಾಡುತ್ತಿದ್ದಾರೆ ಅವರ ಮುಂದೆ ನಮ್ಮಿಬ್ಬರ ಪ್ರೇಮದ ವಿಚಾರ ಹೇಳುವ ಧೈರ್ಯ ನನಗಿಲ್ಲ ನೋಡಿ ನೀವೇ ಇದಕ್ಕೊಂದು ಪರಿಹಾರ ಹುಡುಕಿ ನನಗೆ ಕೋ ಭಯವಾಗುತ್ತಿದೆ ಧೈರ್ಯ ತಗೋರನ್ನ ಪ್ರೀತಿಸಿದ ಮೇಲೆ ಎಂತ ಪರೀಕ್ಷೆಗಾದರೂ ನಾವು ಸಿದ್ಧವಾಗಿರಬೇಕು ಅದು ಅನಿವಾರ್ಯ ಕೂಡ ನಮ್ಮ ಪ್ರೀತಿಗೆ ನಿಮ್ಮ ಮಾವಂದಿರಿ ಆಗಲಿ ಯಾರೇ ಆಗಲಿ ವಿರೋಧ ಮಾಡಿದವರನ್ನೇ ವಿರೋಧಿಸಿ ನಿನ್ನ ಕೈ ಹಿಡಿಯುತ್ತೇನೆ ನನ್ನ ಮಾತಲ್ಲಿ ನಂಬಿಕೆ ಇಡೋರನ್ನ ನಂಬಿಕೆ ಇದೆ ಪ್ರೇಮ ನಂಬಿಕೆ ಇದೆ ನೀವೆಂತ ಆದರ್ಶ ವ್ಯಕ್ತಿ ನೀವೆಂತ ಪರಿಶುದ್ಧ ವ್ಯಕ್ತಿ ಎಂಬುದು ನನಗೆ ಚೆನ್ನಾಗಿ ಗೊತ್ತು ಅದಕ್ಕೆ ನಂಬಿಕೆ ಇಟ್ಟಿದ್ದೇ ತಾನೆ ನೋಡಿ ನಮ್ಮಿಬ್ಬರ ಪ್ರೀತಿ ದೂರ ಆಗದೆ ಎಂದು ಬೇರಾಗದೆ ಇಬ್ಬರು ಜೊತೆ ಜೊತೆಗಿರಬೇಕೆನ್ನುವುದೇ ನನ್ನ ಆಸೆ ಈ ಒಂದೇ ಒಂದು ಆಸೆಯನ್ನ ಈಡೇರಿಸಿದರೆ ಅಷ್ಟೇ ಸಾಕು ನಮ್ಮ ನಮ್ಮನ್ನಗಲಿಸಲು ಈ ಜಗತ್ತಿನ ಯಾವ ದುಷ್ಟ ಶಕ್ತಿಯಿಂದಲೂ ಸಾಧ್ಯವಿಲ್ಲ ನನಗೆ ನೀನು ನಿನಗೆ ನಾನು ಹೀಗೆಯೇ ಜೀವನದ ಕೊನೆಯವರೆಗೂ ಅಷ್ಟೇ ಯಾಕೆ ಈ ಜೀವನದ ನಂತರವೂ ಪ್ರತಿ ಜನ್ಮದಲ್ಲೂ ನಾವಿಬ್ಬರು ಪ್ರೇಮಿಗಳಾಗಿ ಹುಟ್ಟೋಣ ನೀನೇ ಹೇಳಿದಂತೆ ಈ ನನ್ನ ಹೃದಯವೆಂಬ ಮರ್ಯಾದೆಗೆ ಮಂದಿರದಲ್ಲಿ ನೆಲೆಸಿರುವ ಪ್ರೇಮ ದೇವತೆ ನೀನು ಈ ನನ್ನ ಅಂತರಂಗದ ಮಾತು ಈ ನಿಸರ್ಗಾಣಿಯಾಗಿಯೂ ಸತ್ಯ ಹಬ್ಬ ನನ್ನ ಮನಸ್ಸಿಗೆ ಇವಾಗ ಸಮಾಧಾನ ಆಯಿತು ಇನ್ನು ಮುಂದೆ ನಾನು ನೆಮ್ಮದಿಯಿಂದ ನಿದ್ದೆ ಮಾಡ್ತೀನಿ ಆರಾಮಾಗಿ ಓದಿ ವಿದ್ಯಾಭ್ಯಾಸ ಮುಗಿಸಿ ಆಮೇಲೆ ನಿಮ್ಮ ತೋಳತೆ ಕೇಳಿ ಬಂದಿಯಾಗಿ ನಿಮ್ಮ ತಾಯಿ ಹಾಗೆ ನಿಮ್ಮನ್ನು ಜೋಪಾನ ಮಾಡ್ತೀನಿ ಈ ಮಾತು ನಮ್ಮ ಪ್ರೇಮದಾಣಿಗೂ ಸತ್ಯ

పేద జనగనదరు